ಸಾದನಹಳ್ಳಿ ಗೇಟಿಂದ ಪಾದಯಾತ್ರೆ ನಂಬ್ಕೊಂಡಿದ್ದೇವೆ.
ಎಲ್ಲಿ?
ಸಾದನಹಳ್ಳಿ ಗೇಟ್.
ಸಾಗರನಹಳ್ಳಿ. ಸಾಗರನಹಳ್ಳಿ.
ಗುಬ್ಬಿ ತಾಲೂಕು ಸಾಗರನಹಳ್ಳಿ 206ರಿಂದ ಪಾದಯಾತ್ರೆ ಶುರುವಾಗ್ತದೆ. 7, 8 ನಾವು ಪಾದಯಾತ್ರೆ ಮಾಡ್ತೀವಿ. 8ನೇ ತಾರೀಕು ಬೇಗ ಹೋಗಿ ತಲುಪ್ತೀವಿ. ಅಲ್ಲಿಂದ ಅಲ್ಲಿ DC office ಮುಂದೆ ಧರಣಿ ಕೂರ್ತೀವಿ. ಹಾಗಾಗಿ ಇದು ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ, ತುಮಕೂರು ಜಿಲ್ಲೆಯ ರೈತ ವಿರೋಧಿ ತೀರ್ಮಾನ ಮಾಡಿದ್ದಾರೆ. ಹಾಗೆ ಎಷ್ಟೇ ಸರಿ ನಾವು ಸುಮಾರು 6-7 ತಿಂಗಳಿಂದ ಸಹ ನಾವು ಜಯರಾಮ್ ಎಲ್ಲ ಸೇರಿ ಹೋರಾಟ ಮಾಡಿ ಪೈಪ್ಲೈನ್ ನಿಲ್ಲಿಸಿದ್ವಿ. ಆದರೂ ಪೈಪ್ಲೈನ್ ತಂದು ಹಾಕ್ತಾವ್ರೀಗ. ಅದು ಖಂಡನೀಯ. ರೈತರಿಗೆ, ತುಮಕೂರು ಜಿಲ್ಲೆಯ ರೈತರಿಗೆ ಇದರಿಂದ ತುಂಬ ಅನ್ಯಾಯ ಆಗ್ತದೆ, ಮೋಸ ಆಗ್ತದೆ. ಹಾಗಾಗಿ ನಮಗೆ ಕೊಟ್ಟರು 24 TMCನಲ್ಲಿ ನೀರನ್ನು ತಗೊಳ್ಳೋದ್ರ ಅವಶ್ಯ ಇಲ್ಲ. ಅವ್ರಿಗೆ ಬೇಕಾದ್ರೆ ಡೈರೆಕ್ಟ್ ಡ್ಯಾಮಿಂದ ಪೈಪ್ಲೈನ್ ಮಾಡ್ಕೊಳ್ಳಿ, ನಮ್ದು ವಿರೋಧಿಲ್ಲ. 24 TMC Kunigal Magadi ಸೇರಿಸಿ ಅಲರ್ಟ್ ಆಗಿರುತ್ತೆ ನಮಗೆ. ಅದರಲ್ಲಿ ಇವರು 12 ಅಡಿ ವಿನ್ಯಾಸವುಳ್ಳ ಪೈಪನ್ನು ಹಾಕಿ ಇಲ್ಲಿ 70 ಕಿಲೋಮೀಟರ್ ತಗೊಂಡೋಗ್ಬಿಟ್ರೆ ನೀರು ಮುಂದಕ್ಕೆ ಹೋಗೋದೇ ಇಲ್ಲ, ನಮಗೂ ಉಳಿಯೋಲ್ಲ ನೀರು, ಅದು ಎಳೆದು ಬಿಡ್ತದೆ. ಹಾಗಾಗಿ ಅದು ಅವೈಜ್ಞಾನಿಕ, ವೈಜ್ಞಾನಿಕ ಅಲ್ಲ. ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಇದು ಅವೈಜ್ಞಾನಿಕ, ಮಾಡಕ್ಕೆ ಬರಲ್ಲ ಅಂತ. ಆ ಆಧಾರದ ಮೇಲೆ ಯಡಿಯೂರಪ್ಪನವರು ಅದನ್ನು ರದ್ದು ಮಾಡಿದರು. ಪುನಃ ಇವರು ಟೆಕ್ನಿಕಲ್ ಕಮಿಟಿ ಮಾಡಿ ನಮ್ಮನ್ನೆಲ್ಲ ಕರೆದಿದ್ರು. ನಾವು ಅದನ್ನು ಒಪ್ಪಿಲ್ಲ, ರಿಜೆಕ್ಟ್ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಸಹ ಇಲ್ಲಿಂದ ತಗೊಂಡೋಗೋದು ಸಾಧುವಲ್ಲ, ನಾವು ಒಪ್ಪಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದೀವಿ. ಜೊತೆ ನಾವೇನು ಹೇಳಿದ್ದೀವಿ, ನಮ್ಮ ಬಾರ್ಡ್ರಿಂದ ಮುಂದಕ್ಕೆ, CS ಪುರ ಬಾರ್ಡ್ರಿಂದ ಮುಂದಕ್ಕೆ ರಿನೋವೇಟ್ ಆಗಬೇಕು, ಅದು ಬಾಕ್ಸ್ ಚರಂಡಿ ಏನಿದೆ ಚಾನಲ್ಲು ವೈಡನ್ ಮಾಡಬೇಕು. ಅದನ್ನು ಮಾಡ್ಕೊಳ್ಳಿ ಅಂತ ಒಂದು 200 ಕೋಟಿ ಏನಾಗುತ್ತೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು 1000 ಕೋಟಿ ಹಾಕಿ ತಗೊಳ್ಳೋದ್ರಲ್ಲಿ ಅರ್ಥವಿಲ್ಲ. ಇದು ಅವೈಜ್ಞಾನಿಕ, ರೈತರಿಗೆ ತೊಂದರೆ ಆಗ್ತದೆ. ಇವನ್ ಕುಡಿಯೋ ನೀರು ಅತಂತ್ರ ಆಗ್ತದೆ. ಇವನ್ CS ಇದು ಸಿರಾ, ಗುಬ್ಬಿ, ಮೇಜರ ಗುಬ್ಬಿ, ತುಮಕೂರು, ಹಾಗೆ ಕೊರಟಗೆರೆ, ಮಧುಗಿರಿ, ತುಮಕೂರು ರೂರಲ್ಲು ಎಲ್ಲವಕ್ಕೂ ಸಹ ತೊಂದರೆ ಆಗ್ತದೆ. ನೀರು ಮುಂದಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಆದರೂ ಸಹ ಮೊನ್ನೆ ನಾನು ವೇದಿಕೆ ಮೇಲೆ ಮಾತು ಪ್ರಸ್ತಾವನೆ ಮಾಡಿದೆ. ಆದರೂ ಅವ್ನು ಹಠ ಹಿಡಿದು ಹೇಳ್ತಾನೆ, ನಾನು ಮಾಡೇ ಮಾಡ್ತೀನಿ ಅಂತ DCM. ಇದು ಒಳ್ಳೇದಲ್ಲ, ಇದು ಶಾಶ್ವತ ಅಲ್ಲ. ಅದು ನಾನು ಅವ್ರಿಗೆ ಹೇಳ್ತೀನಿ, ಈ ಮೊಂಡುತನನ ಬಿಟ್ಟು ಕೂಡಲೇ ರೈತರು ಬರುವಾಗ ನಿಂತ್ಕೋಬೇಕು, ಇಲ್ಲದ್ರೆ ಭಾಳ ಕಷ್ಟ. ಹೋರಾಟ ನಾವೇನು ಬಗ್ಗೋದಿಲ್ಲ. ನಮ್ಮನ್ನೇ ಅರೆಸ್ಟ್ ಮಾಡ್ತಾರ, ಏನು ಕೇಸ್ ಬೇಕಾದ್ರೂ ಹಾಕಿ, we are ready. ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ. ನಾವು ಎರಡೂ ಪಾರ್ಟಿ, ಉಭಯ ಪಾರ್ಟಿಗಳು ಸಹ NDA ಹೆಸರಿನಲ್ಲಿ ನಾವು ಹೋರಾಟವನ್ನು ನಂಬ್ಕೊಂಡಿದ್ದೀವಿ. ದಯಮಾಡಿ ನಮ್ಮ ಎಲ್ಲ ರೈತ ಬಾಂಧವರು, ಆ ಪಕ್ಷ ಈ ಪಕ್ಷ ಅಂತಲ್ಲ, ಕಾಂಗ್ರೆಸ್ ರೈತ ಬಾಂಧವರು ಸೇರಿ ಸಾಧನಹಳ್ಳಿ ಗೇಟ್ಗೆ 10 ಗಂಟೆಗೆ, 10:30ಗೆ 206 ಸಾಗನಹಳ್ಳಿ ಗೇಟಿನಿಂದ ಶುರುವಾಗ್ತದೆ. ತಾವು ಹೆಚ್ಚಿನ ಅಲ್ಲಿ ಬಂದು ಭಾಗವಹಿಸ ಮಾಡಿ ರೈತರ ಪರ ತಾವೆಲ್ಲ ನಿಲ್ಲಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಇದು ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಇದು ರಾಜಿ ಪ್ರಶ್ನೆನೇ ಇಲ್ಲ. ಯಾವುದಕ್ಕೂ ಸಹ ನಾವು ರಾಜಿ ಆಗಲ್ಲ. ನಿಲ್ಲಿಸಿದ್ರೆ ಮಾತ್ರ ರಾಜಿ, ಇಲ್ಲ ರಾಜಿನೇ ಇಲ್ಲ. ಟೀ ತಗೊಂಬ.
ಇವತ್ತು
ಎಣ್ಣೆ ಹಾಕ್ಬಿಟ್ಟವನು ಇವತ್ತೇನಾದ್ರು ಅಂತ ಅವನು.
ಇವತ್ತೇನು NDA ಪಕ್ಷಗಳು BJP ಏನು ಇವತ್ತು ಹೇಮಾವತಿ ಪರ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ನಮ್ಮ ತುಮಕೂರು ಜಿಲ್ಲೆ ರೈತರಿಗೆ ಮರಣ ಶಾಸನ ಬರೀತಾ ಇದ್ದಾರೆ. ಅವ್ರೇನ ನೀರು ತೊಗೊಂಡೋಗ್ಬೇಕು ಅಂದ್ರೆ ಇರ್ತಕ್ಕಂಥ ರೈತರನ್ನ ಹೆಣ ಮುಚ್ಚಿಬಿಟ್ಟು ತೊಗೊಂಡೋಗ್ಬೇಕಾಗ್ತದೆ ನೀರ. ಯಾಕೆಂದ್ರೆ ಈಗಾಗಲೇ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಸುಮಾರು 1500 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಏನು 800 ಕ್ಯೂಸೆಕ್ಸ್ ಹರಿತಕ್ಕಂಥ ನೀರಾವರಿನ ನಾಲೆನ 1200 1800 ಹರಿಯೋ ಥರ ಮಾಡಿದ್ದಾರೆ.
ಬಾ,
ಅದಾದ ನಂತರ ಈಗ ನಾವೇನು ಅವ್ರಿಗೆ ಕುಣಿಗಲ್ ನೀರು ಕೊಡಬೇಕು ಅಂದ್ರೆ ಯಾವ ಪಕ್ಷದವ್ರು ಹೇಳ್ತಾರೆ, ನಾವು ಯಾರು ಹೇಳ್ತಾರೆ, ನಾವಾಗಲಿ ಕೃಷ್ಣಪ್ಪನವ್ರು ಯಾರು ಹೇಳ್ತಾರೆ, ಕುಣಿಗಲ್ ನೀರು ತೊಗೊಂಡೋಗ್ಲಿ. ಇದು ಅವೈಜ್ಞಾನಿಕ ಪದ್ಧತಿ. ಇದು ಅಗಲ ಮಾಡ್ಕೊಂಡು ಅಗಲೀಕರಣ ಮಗನಿಗೆ D24 D26 ಇಂದ ಇನ್ನೊಂದು 800 ಕೋಟಿ ಎಲ್ಲ 300 ಕೋಟಿ 1000 ಕೋಟಿ ಹಾಕೊಂಡು ಅಗಲೀಕರಣ ಮಾಡ್ಕೊಂಡು ನೀರು ತೊಗೊಂಡೋಗ್ಲಿ. ಏನು ನ್ಯಾಚುರಲ್ ನೈಸರ್ಗಿಕವಾಗಿ ಏನು ಹರಿತದೆ ಆ ಥರ ತೊಗೊಂಡೋಗ್ಲಿ. ಅಗಲೀಕರಣ ಮಾಡ್ಕೊಂಡು ಬೇಕಾದ್ರೆ ಅವರು ತೊಗೊಂಡು 1200 ಕ್ಯೂಸೆಕ್ಸ್ ಅವ್ರಿಗೆ ಯಾವ ಥರ ಈಗಾಗಲೇ 6-7 ವರ್ಷದಿಂದ ಯಾವುದೇ ಥರ ನೀರಿನ ತೊಂದರೆ ಆಗಿಲ್ಲ. ಕುಣಿಗಲ್ಲಲ್ಲಿ ಕೆರೆ ಕಟ್ಟೆ ತುಂಬಿದೆ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಯಾಕೆ ಈ ಥರ ಮಾಡ್ತಾರೆ ಗೊತ್ತಿಲ್ಲ. ನಾವು ಏನು ಶ್ರೀರಂಗ ನೀರಾವರಿ ಯೋಜನೆ ಮಾಡಿದ್ದಾರೆ ಅದು ವಿರೋಧ ವ್ಯಕ್ತಪಡಿಸ್ತೀವಿ, ಕುಣಿಗಲ್ ನೀರು ಕೊಡೋದು ಅಂತ ಹೇಳ್ತಾ ಇಲ್ಲ. ಇವತ್ತೇನು 24 TMC ನೀರು ಕೊಡಬೇಕಾಯ್ತು, ನೀರು ಸಬ್ಸಿಡಿಯಾಗಿ ಕೊಟ್ಟಿದ್ದಾರೆ ಎಲ್ಲರಿಗೂ. ಇವತ್ತು ಏನು ಅಗಲೀಕರಣ ಮಾಡ್ಕೊಳ್ಳೋದ್ರೆ ಮಾತ್ರ ನಾವು ರೆಡಿ ಇದ್ದೀವಿ. ಅದೇ ಪ್ರಕಾರ ಪೈಪ್ ಹತ್ರ ಹೋದ್ರೆ ನಾವು ನಮ್ಮ ರಕ್ತ ಕೊಟ್ಟಾದ್ರೂ ನಾವು ಹೋರಾಟ ಮಾಡ್ತೀವಿ. ಮತ್ತೇನು ಮುಂದಿನ ದಿನಗಳಲ್ಲಿ ನಾವೆಲ್ಲ NDA ಪಕ್ಷದ ಸೇರಿ ಏನು ವಿಧಾನಸೌಧ ಮುಖ್ಯ ಸಹಿತ ಮಾಡಕ್ಕೆ ಮಾಡ್ತಾ ಇದ್ದೀವಿ. ಅಷ್ಟು ಸುಲಭಕ್ಕೆ ನೀರು ಹರಿಯಕ್ಕೆ ಬಿಡೋದಿಲ್ಲ. ನಾವು ಆ ಯೋಜನೆನ ಸ್ಥಗಿತ ಮಾಡಿದ್ರೆ ಸರಿ, ಕೂಡಲೇ ಈಗ ವಾಪಸ್ ತಗೋಬೇಕು ಆ ಯೋಜನೆನ. ಅದೇ ಹಾಕ್ಲಿ, ನೈಸರ್ಗಿಕ ತೊಗೊಂಡೋಗಿ ಅಗಲೀಕರಣ ಮಾಡ್ಕೊಂಡು ತೊಗೊಂಡೋಗಿ. ಯಾರಿಗೂ 6 ವರ್ಷದಿಂದ ಏನು ತೊಂದರೆ ಆಗಿಲ್ವಲ್ಲ. ತೊಂದರೆ ಏನಾಗಿದ್ರೆ ಕುಡಿಯೋ ನೀರು ಯೋಜನೆ ಕುಣಿಗಲ್ಗೋ ಇನ್ನು ಬೇರೆಯವ್ರಿಗೆ ತೊಂದರೆ ಆಗಿದ್ರೆ ಪೈಪ್ ಮುಖಾಂತರ ತೊಗೊಂಡೋಗ್ಬೋದು. ಯಾವುದೇ ಕಾರಣಕ್ಕೂ ನಾವು ಇರ್ತಕ್ಕಂಥ ತುಮಕೂರು ಜಿಲ್ಲೆಯ ರೈತರ ಹಿತ ಕಾಪಾಡಕ್ಕಿದ್ದೀವಿ, ತುರುವೇಕೆರೆ ಕ್ಷೇತ್ರದ ಜನತೆ ಹಿತ ಕಾಪಾಡಕ್ಕಿದ್ದೀವಿ. ನಾವಾಗಲಿ ಕೃಷ್ಣಪ್ಪನವರಲ್ಲಿ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕು ನಮ್ಮ ನೀರು ನಾವು ಪಡೆದೇ ಪಡಿತೀವಿ. ಯಾವುದೇ ಕಾರಣಕ್ಕೂ ಯೋಜನೆ ನಿಲ್ಲಿಸಬೇಕು ಅಂತ ನಾವು ಇರ್ತಕ್ಕಂಥ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀವಿ, ಒತ್ತಾಯ ಮಾಡ್ತೀವಿ.
ಒತ್ತಾಯ ಮಾಡ್ತೀನಿ.
ನಾವು ಯಾವುದೇ ಕಾರಣ ಪ್ರತಿಭಟನೆ ಜೈಲ್ಗೆ ಹಾಕಿ ನಾವು ಸಹಿತ ಬಿಡೋದಿಲ್ಲ. ಇವತ್ತೇನು ಅವರು ವಾಪಸ್ ಒಳಗಂಡ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಏನು ಇವತ್ತು ತುರುವೇಕೆರೆಯಲ್ಲಿ ತುಮಕೂರಿಂದ ನಾವು ಏನು ಇರ್ತಕ್ಕಂಥ ಎಲ್ಲ ತುಮಕೂರು ಜಿಲ್ಲೆಯ ರೈತರ ಜನಗಳು, ಜನಪ್ರತಿನಿಧಿಗಳು, ರೈತರು ಎಲ್ಲ ಸೇರಿ ಇವತ್ತು ವಿಧಾನಸೌಧ ಮುಖ್ಯ ಹಾಕೋ ಕಾರ್ಯಕ್ರಮ ಸಹಿತ ನಾಳೆ ನಾಡ್ದು ನಿರ್ಣಯ ಮಾಡಿ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.
ಇದು ಮಳವಳ್ಳಿ ತಾಲೂಕಿನಲ್ಲಿ ಸತ್ಯಗಾಲ ಅಂತ ಒಂದು ಊರಿದೆ.
ಅಲ್ಲಿಂದ ಈಗಾಗಲೇ ಪೈಪ್ ಲೈನನ್ನು ಮಾಡಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ DK. ಶಿವಕುಮಾರೇ ಇರಿಗೇಷನ್ ಮಿನಿಸ್ಟರ್. 1,000 ಕೋಟಿನ ಕುಡಿಯೋ ನೀರಿಗೆ ಅಂತೇಳಿ ಕನಕಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿಗೆ ಮಾಡಿದ್ದಾರೆ. ಈಗಾಗಲೇ ಪೈಪ್ ಲೈನ್ ಆಗಿ ನೀರು ಬರ್ತಾ ಇದೆ. ಅದೇ ನೀರು ಕುಣಿಗಲ್ ಕೆರೆಗೂ ಬರ್ತದೆ. ಅಷ್ಟಾದರೂ ಸಹ ಇವರು ಹಠಮಾರಿ ತನ್ನ ಕೈ ಹಾಕಿರೋದು ನಾಚಿಕೆಗೇಡಿನ ಸಂಗತಿ. ಇದು ಒಳ್ಳೆ ತೀರ್ಮಾನಗಳಲ್ಲ, ಒಳ್ಳೆ ಚಿಂತನೆಯೂ ಅಲ್ಲ. ಅವ್ರು ತಿಳ್ಕೊಂಡಿರ್ಬೋದು ಎಲ್ಲ ಸಂಘಟನೆ ದಮನ ಮಾಡ್ತೀವಿ ನಾವು ಅಂತ, ಇದು ಸಾಧ್ಯನೇ ಇಲ್ಲ. ನಾವೆಲ್ಲ ಇದು ಎಷ್ಟು ಹೋರಾಟ ಮಾಡಿದ್ದೀವಿ, ಎಷ್ಟು ನಿಲ್ಲಿಸಿದೆ, ಏನು ಕ್ಯಾಬಿನೆಟ್ ಡಿಸಿಷನ್, ಏನು ದೇವಲೋಕದ ಕ್ಯಾಬಿನೆಟ್, ದೇವಲೋಕದ ನಾವು ಮಾಡ್ಕೊಂಡ್ರೆ ನಮಗೆ MLA ಆಗಿ ಅಲ್ಲಿ ಮಿನಿಸ್ಟರ್ ಆಗಿರೋ ಮಾಡೋ ತೀರ್ಮಾನ ಅದು ವಾಪಸ್ ತಗೊಂಬತ್ತಲ್ಲ. ಈಗ ವಾಪಸ್ ತಗೊಂಡವರಲ್ಲ, ಹಿಂದೆ ಇದೇ ಸರ್ಕಾರ ಮಾಡಿದ್ದನ್ನ ಯಡಿಯೂರಪ್ಪನವ್ರು ವಾಪಸ್ ತಗೊಂಡವ್ರ.
ನಾವು ವಾಪಸ್ ತಗೊಂಡು ಅದನ್ನ ಅಗಲೀಕರಣಕ್ಕೆ ಹಾಕಿರಲ್ಲ, 1100 ಕೋಟಿ ಅಗಲೀಕರಣಕ್ಕೆ ಹಾಕಿರ, 600 ಕೋಟಿ
ಮತ್ತೆ ಏನು ದೇಶಕ್ಕಿಲ್ಲದ ಕ್ಯಾಬಿನೆಟ್. ಅದರಿಂದ ವೆರಿ ಸೀರಿಯಸ್ಲಿ ನಾವು ಇದನ್ನ ಪ್ರೊಟೆಸ್ಟ್ ಮಾಡ್ತೀವಿ. ಎಲ್ಲ ರೈತರು ಕರೆ ಕೊಡಪ್ಪ ಎಲ್ಲ
ಎಲ್ಲ ಇರ್ತಕ್ಕಂಥ ತಾಲೂಕಿನ ಇಲ್ಲ ಇಲ್ಲಿ ನಮ್ಮ ಏನು ಗುಬ್ಬಿ ತಾಲೂಕಲ್ಲಿ, ನಮ್ಮ ತುರುವೇಕೆರೆ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೂ ಇದೊಂದು ಮರಣ ಶಾಸನ. ದಯವಿಟ್ಟು ಪಕ್ಷಾತೀತವಾಗಿ ಕಾಂಗ್ರೆಸ್ ಆಗಲಿ, ಜೆಡಿಎಸ್ ಆಗಲಿ, ಬಿಜೆಪಿ ಆಗಲಿ, ನಮ್ಮನೆ ಹಕ್ಕು, ನಮ್ಮ ನೀರು, ನಮ್ಮ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಬೇಕು.
ಎಸ್
2 ದಿವಸ ನಮ್ಗೇನೋ ಪುರ್ಸೊತ್ತು ಮಾಡ್ಕೊಂಡು ಬರಲೇಬೇಕು. ಇವತ್ತು ಯಾವುದೇ ಕೆಲಸ ಇಲ್ಲ ಯಾರಿಗೂ. ದಯವಿಟ್ಟು ಇರ್ತಕ್ಕಂಥ ನಾವು ಕೈ ಜೋಡಿಸಿ ಮನವಿ ಮಾಡ್ಕೊತೀವಿ, ಇರ್ತಕ್ಕಂಥ ರೈತರುಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿ ಮಾಡ್ಕೊತೀವಿ. ದಯವಿಟ್ಟು ಈ ಒಂದು ಪಾದಯಾತ್ರೆಗೆ ಭಾಗವಹಿಸಬೇಕು ಅಂತ ಹೇಳಿ ಪಕ್ಷಾತೀತವಾಗಿ ನಾವು ಕೇಳ್ಕೊತೀವಿ.
ಕೊಡೋಣ.